ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಅಂಬೇಡ್ಕರ್ ಯುವ ಸೇನೇರಿ ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯಿಂದ ಬೀದರ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಹತ್ರ ರಾಷ್ಟ್ರೀಯ ನಾಯಕರಿಂದ ದಿವಂಗತ ಬಿ ರಾಚಯ್ಯರವರ ಧರ್ಮಪತ್ನಿ ಶ್ರೀಮತಿ ಗೌರಮ್ಮ ನಿಧನ ಹೊಂದಿದ್ದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮೌನಾಚರಣೆ ಮಾಡುವ ಮುಖಾಂತರ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಗುನ್ನಳ್ಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯರು ಹಾಗೂ ರಾಜ್ಯಾಧ್ಯಕ್ಷರು ಅಂಬೇಡ್ಕರ್ ಯುವ ಸೇನೆ ಡಿ ಸುಧಾಕರ್ ರಾವ್ ಏಕಂಬೇಕರ್ ಬೀದರ್, ನಿತೀಶ್ ಉಪೆ ಜಿಲ್ಲಾಧ್ಯಕ್ಷರು ಡಿ ಪ್ರಭಾಕರ್ ಏಕಂಬೇಕರ್ ಜಿಲ್ಲಾ ಸಂಯೋಜಕರು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೀದರ್ ಲಕ್ಷ್ಮಣ್ ರಾವ್ ಚಕ್ರವರ್ತಿ, ಜ್ಞಾನಿ ಕಟ್ಟಿಮನಿ ಕುಮಾರ್ ಕಾಂತೆ, ಎಂಡಿ ಅಲಿ ಸಾಬ್, ಎಂಡಿ ಶಫಿ ಸಾಬ್, ಭೀಮರಾವ್ ಭಾವಿಕಟ್ಟೆ, ದಿಲೀಪ್ ಮೇತ್ರೆ ಮತ್ತಿತರರು ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಇವತ್ತಿನ ದಿವಸ ಮಾಜಿ ಮಂತ್ರಿಗಳಾದ ಬಿ ರಾಚಯ್ಯ ಅವರು ಅವರ ಧರ್ಮಪತ್ನಿಯಾದ ಗೌರಮ್ಮ ಅವರು ನಿಧನ ಹೊಂದಿದ ಸಲುವಾಗಿ ನಮ್ಗೆ ಭಾಳ ದುಃಖದ ಸಂಗತಿ ಇದೆ. ಅದರ ಸಲುವಾಗಿ ಬೀದರ್ ಜಿಲ್ಲೆಯಲ್ಲಿ ಒಂದು 5 ನಿಮಿಷ ಮೌನಾಚರಣೆ ಮಾಡುವ ಮುಖಾಂತರ ಅವರಿಗೆ, ತಾಯಿಯವರಿಗೆ ನಾವು ಶ್ರದ್ಧಾಂಜಲಿ ನಮನ, ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಲಾಯಿತು. ಹಾಗೆ ಅವರ ಕುಟುಂಬಕ್ಕೆ ದುಃಖ ಸಹಿಸುವ ಶಕ್ತಿ ನೀಡಲೆಂದು ದೇವರಲ್ಲಿ ಈ ಮೂಲಕ ಪ್ರಾರ್ಥನೆ ಮಾಡುತ್ತೇವೆ. ಜೈ ಭೀಮ್, ನಮೋ ಬುದ್ಧಾಯ.
ಈ ಬಿ ರಾಚಣ್ಣವರವರ ಧರ್ಮಪತ್ನಿ ನಿಧನ ಹೊಂದಿದ ಕಾರಣ ನಾವೊಂದು ಶೋಕ ಸಂದೇಶವನ್ನು, ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ನಮ್ಮ ಬೀದರ್ ನಗರದಲ್ಲಿ ನಮ್ಮೆಲ್ಲ ಎ.ಆರ್. ಕೃಷ್ಣಮೂರ್ತಿ ಅವರ ಅಭಿಮಾನಿಗಳು ಮತ್ತು ನಮ್ಮ ಸೋದರಾದಂಥ ಎ.ಆರ್. ಕೃಷ್ಣಮೂರ್ತಿ ಅವರ ತಾಯಿ ತಿರುಗಿನ ಸಲುವಾಗಿ ನಾವು ಶೋಕ ಸಂದೇಶ, ಶ್ರದ್ಧಾಂಜಲಿ ಅರ್ಪಿಸ್ತೇವೆ. ನಮ್ಮ ರಾಜ್ಯಕ್ಕೆ, ನಮ್ಮ ಜನಾಂಗಕ್ಕೆ ಶಾಂತಿ ಸಿಗಲಿ, ನಮ್ಮ ಎ.ಆರ್. ಕೃಷ್ಣಮೂರ್ತಿ ಪರಿವಾರಕ್ಕೆ ಧೈರ್ಯ ತುಂಬಲಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಜೈ ಭೀಮ್, ಜೈ ಹಿಂದ್.
ರಾಚಯ್ಯವರ ಧರ್ಮಪತ್ನಿಯವರು ಗೌರಮ್ಮ ಅವರು ಇಂದಿನ ದಿವಸ ನಮ್ಮೆಲ್ಲರನ್ನ ಅಗಲಿ ಹೋಗಿದ್ದಾರೆ. ಹೀಗಾಗಿ ಅವರ ಒಂದು ಕುಟುಂಬಕ್ಕೆ ದೇವರು ಒಳ್ಳೆಯ ಒಂದು ಧೈರ್ಯವನ್ನು ತುಂಬುವಂತಹ ಒಂದು ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಹಾಗೂ ಅವರು ಎದೆಗುಂದದೆ ಈ ಒಂದು ದುಃಖವನ್ನು ಸಹಿಸಿಕೊಂಡು ಈ ಒಂದು ಶ್ರದ್ಧಾಂಜಲಿಯನ್ನು ನಮ್ಮ ಬೀದರ್ ಜಿಲ್ಲೆಯ ವತಿಯಿಂದ ನಾವು ಅರ್ಪಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಹಿಂದ್.
ಈ ಒಂದು ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ದಿನದಂದು, ಅಂದರೆ ದಿನಾಂಕ 16ನೇ ಫೆಬ್ರವರಿ 2020.